ನಮ್ಮ ಗಾಡಿ ಅಂತೂ ಲೋಡ್ ಆಗಿಲ್ಲ. ನೆಕ್ಸ್ಟ್ ಸೀರಿಯಲ್ ನಮ್ಮದೇ. ಇವಾಗ ಆ ಗಾಡಿ ಲೋಡ್ ಆಯಿತು, ನೆಕ್ಸ್ಟ್ ನಮ್ಮ ಗಾಡಿ. ಇದು ಸಖತ್ತಾಗಿ 3 ದಿನ ಟೈಮ್ ಇದೆ. ಸೋಮವಾರನೇ ಖಾಲಿ, ಭಾನುವಾರ ಆಗುತ್ತೆ. ಕೆಲವು ಟೈಮು ಗಾಡಿಗಳು ಜಾಸ್ತಿ ಇದ್ದರೆ ಖಾಲಿ ಮಾಡ್ತಾನೆ. ಒಂದು ಅಣ್ಣಯ್ಯ, ನಾನು ಗಾಡಿ ಮೂವ್ ಮಾಡ್ತಾ ಇದ್ದೀನಿ ಅಣ್ಣಯ್ಯ, ನೀನು ಹಿಂಗೆ ಬಂದು. ಮಳೆ ಬಂದ್ಬಿಡ್ತು, ನೋಡ್ತಿರ್ಬೋದು. ಟಾರ್ಪಲ್ ನೆನೆಯಂಗಿಲ್ಲ, ನೆಂದ್ರೆ ಖಾಲಿ ಮಾಡಲ್ಲ. ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮು ಈ ಕಡೆ ಹೋಗಿದ್ದೆ ನಾನು, ರಾಜ್ಕುಮಾರ್ ಸಮಾಧಿ ರೋಡು, ಎಂಟಿಪೇಟೆಗೆ. ಇದು ಪೂರ್ತಿ ಸಿಟಿ ಒಳಗೆ ಹೋಗ್ಬಿಡೋಣ. ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗೋವಾ ಬಂದು ಇವತ್ತಿಗೆ 2 ದಿನ ಆಗೋಯ್ತು. ಮೊನ್ನೆ ಖಾಲಿಯಾಗಿದ್ದು, ಮೊನ್ನೆ ಮತ್ತು ನಿನ್ನೆ 2 ದಿನ ಲೋಡ್ ಆಗಿದೆ. ಇವತ್ತು ಮೂರನೇ ದಿನ, ಲೋಡೇ ಇಲ್ಲ ಗೋವಾದಲ್ಲಿ. ನೋಡಿ, ಗಾಡಿಗಳು ಎಷ್ಟು ಆಲ್ಟ್ ಆಗವೆ ನೋಡಿದ, ಎಷ್ಟು ಗಾಡಿಗಳು ಆಲ್ಟ್ ಆಗವೆ. ಅದ್ರ ಜೊತೆಗೆ ಇಲ್ಲೊಂದು ಗಾಡಿ ಇದೆ ನೋಡಿ, ಈ ಗಾಡಿನೂ ಆಲ್ಟ್ ಆಗವೆ. ನಮ್ಮ ಮಾರುತಿದು, ನಮ್ಮ ಗಾಡಿ ಥರನೇ ಸೇಮ್ ಇದು. ಈ ಗಾಡಿ ನೋಡಿ, ನಮ್ಮ ಗಾಡಿ ಬಾಡಿ ಕೇಬಿನ್ ಕಟ್ಸ್ಕೊ ಬಂದಿದ್ದು. ನಮ್ಮ ಮಾರುತಿ ಎಲ್ಲ ಹೋಗಾನೆ. ಎಲ್ಲ ಗಾಡಿಗಳು ನೋಡಿದ್ರೆ ಹಿಂದೆ ಈ ಕಡೆ ಎಲ್ಲ ಗಾಡಿಗಳು ಅಲ್ಲಿ ಕಲ್ಲಿವರೆಗೂ ಗಾಡಿ ಹಾಲ್ಟ್ಗಳಾಗ್ಬಿಟ್ಟವೆ. ಲೋಡ್ಗಳೇ ಇಲ್ಲ. ಅಡುಗೆ ಮಾಡಿದ್ದೀವಿ, ಸಾರು ಮಾಡ್ಕೊಳ್ಳೋದು, ತಿನ್ಕೊಳ್ಳೋದು. ನಮ್ಮ ಅಡುಗೆ ನೋಡಿ ಸ್ವಾಮಿ, ಸಾರು ನೋಡ್ರಿ ಸ್ವಾಮಿ, ಬಿಸಿ ಬಿಸಿ ಸಾರು. ಅವರೆಕಾಯಿ, ಬಟಾಣಿ, ಆಲೂಗಡ್ಡೆ, ಬೀನ್ಸ್ ಸಿಗಲಿಲ್ಲ, ಸಾರು ಮಾಡಿದ್ವಿ. ಅನ್ನ ಐತೆ. ಈಗ ಅವ್ರು ಬರ್ತಾರೆ, ಇಬ್ಬರು ಸೇರ್ಕೊಂಡು ಜೊತೇಲಿ ತಿಂದ್ಬಿಟ್ಟು ಮತ್ತೆ ಜಾಗ ಮಲಿಕೊಳ್ಳೋದು ಲೋಡ್ ಹೇಳೋವರೆಗೂ. ಲೋಡ್ಗಳೇ ಇಲ್ಲ. ಲೋಡ್ ಹೇಳೋವರೆಗೂ ಮಲಿಕೊಂಡು ಮಲಿಕೊಂಡು ಟೈಮ್ ಪಾಸ್ ಮಾಡೋದು. ಅಲ್ಲಿ ಹೆಂಗೋ ಹಾಸ್ಪಿಟಲ್ ಖಾಲಿ ಮಾಡಿ ಲೋಡ್ ಮಾಡಿಬಿಟ್ಟೆ ಅವತ್ತಿನ ದಿವಸನೇ. ಇಲ್ಲಿ ಬಂದು 2-3 ದಿನ ಮಲಿಕೊಳ್ಳೋದು ವ್ಯವಸ್ಥೆ ಆಗ್ಬಿಡ್ತು. ಇವತ್ತೇನೋ ಬರ್ಬೋದಾ ಅಂತ ಡೌಟ್ ಐತೆ, ಲೋಡ್ ಬರ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ, ಮುಂದೆ ಅಪ್ಡೇಟ್ ಕೊಡ್ತೀನಿ. ನಮ್ಮ ಬೆಳಗಿನ ನಾಷ್ಟ ನೋಡಿ, ಜೊತೆಲಿ ನಮ್ಮ ಮಾರುತಿಯವ್ರ ಜೊತೆ ನಾಷ್ಟ.
ಲೋ, ಗೋವಾ ಕಣೋ.
ಎಲ್ಲ ಗಾಡಿ ಲೋಡಾಗಿ ಲೋಡಾಗಿ ಹೋಗ್ತಾ, ನಮ್ಮ ಗಾಡಿ ಎಲ್ಲ ಬಿಟ್ಟು, ಒಬ್ಬರೇ ಬಿಟ್ಟು ಹೊಂಟಾರ ಇವರು. ನಮ್ಮ ಗಾಡಿ ಅಂತೂ ಲೋಡ್ ಆಗಿಲ್ಲ. ನೆಕ್ಸ್ಟ್ ಸೀರಿಯಲ್ ನಮ್ಮದೇ. ಇವಾಗ ಆ ಗಾಡಿ ಲೋಡ್ ಆಯಿತು, ನೆಕ್ಸ್ಟ್ ನಮ್ಮ ಗಾಡಿ. ಇದು ಸಖತ್ತಾಗಿತ್ತು ನೋಡಿ ಟಾಮಂಚರಿ, ನಮ್ಮ ಗಾಡಿಗೆ ಹಾಕ್ಸ್ಬೇಕು.
ರೈಟ್ ರೈಟ್ ಹೋಗಲಿ ಅಷ್ಟೇ. ಈ ಗಾಡಿ ಯರಗಟ್ಟಿ ಬಿಜಾಪುರ ಲೋಡಾಯ್ತು. ನಾವು ಒಬ್ಬರೇ ಇವಾಗ, ಎಲ್ಲ ಹೋದರು, ನಾವು ಒಬ್ಬರೇ ಉಳ್ಕೊಂಡಿದ್ವಿ. ನೋಡೋಣ, ನಮಗೂ ಲೋಡ್ ಬರುತ್ತೆ. ಈಗ ಒಂದು ಸ್ವಲ್ಪ ಅನ್ನ ಮಾಡಿ ತಿಂದ್ಬಿಟ್ಟು ಅಲ್ಲೋಗಿ ಸ್ನಾನ ಮಾಡ್ಕೊಂಬರೋಣ. ನಮಸ್ತೆ ಸ್ನೇಹಿತರೆ, ನಮ್ಮ ಗೋವಾದಲ್ಲಿ ಇವತ್ತಿಗೆ 3 ದಿನ ಕಂಪ್ಲೀಟ್ ಆಯಿತು, ಲೋಡ್ಗಳೇ ಇರಲಿಲ್ಲ. ಇವತ್ತು ಲೋಡ್ ಹೇಳಿದ್ದಾರೆ ನಮ್ಮ ಬೆಂಗಳೂರಿಗೆ. ಇದೆ ಹ್ಯಾಂಗಲು. ಮೊನ್ನೆ ಬಂದು ಎರಡು, ಟೋಟಲಾಗಿ ಮೂರನೇ ದಿನಕ್ಕೆ ಇವತ್ತು ಲೋಡ್ ಆಗ್ತಾ ಇರೋದು. ಲೋಡೇ ಇಲ್ಲ ಬೆಂಗಳೂರಿಗೆ, ಎಲ್ಲಿ ಸಿಕ್ಕರೂ ಲೋಡೇ ಇಲ್ಲ, ಲೋಡಿಲ್ಲ, ಲೋಡಿಲ್ಲ, ಲೋಡಿಲ್ಲ ಅಂತಾರೆ. ಇವತ್ತು ಮೂರನೇ ದಿನಕ್ಕೆ ಲೋಡ್ ಹೇಳಿದ್ದಾರೆ, ಲೋಡಿಗೆ ಬಂದಿದ್ದೀನಿ. ಈ ಫ್ಯಾಕ್ಟ್ರಿ ನೋಡ್ಬೋದು, ಯಾವಾಗ ಬಂದಾಗ 10 ಗಾಡಿ, 5 ಗಾಡಿ, 15 ಗಾಡಿ ಇರೋ ಲೋಡಿಗೆ ಒಂದು ಗಾಡಿ ಇಲ್ಲ ಇವತ್ತು. ಬಂದೆ, ಎಂಟ್ರಿ ಮಾಡಿದೆ, ಹಾಗೆ ಹೋಗಿ ತೂಕ ಮಾಡ್ಕೊಂಡು ಬಂದು ಒಳಗೆ ಬಿಟ್ಟಿದ್ದು ಲೋಡಿಂಗ್ ಪಾಯಿಂಟ್ಗೆ. ಅವರೆಲ್ಲ ಲೇಬರ್ಗಳೆಲ್ಲ ಮಲ್ಗವ್ರು ನೋಡಿ, ಅರ್ಧ ಪುರ್ಸೊತ್ತೇ ಇರಲ್ಲ ಅವ್ರಿಗೆ, ಮಲ್ಗವ್ರೆ. ಏನಪ್ಪ ಅಂದರೆ ಆರ್ಡ್ರುಗಳೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಕೆಲವು ಟೈಮ್ ಹಂಗೆ ಆಗ್ಬಿಡ್ತವೆ ಇಲ್ಲಿ ಗೋವಾದಲ್ಲಿ, ಯಾವ ಆರ್ಡ್ರುಗಳಿಲ್ದೇ ಆಲ್ಟ್ ಆಗ್ಬಿಡ್ತು. ಇವತ್ತು 3 ದಿನಕ್ಕೆ ಇವತ್ತು ಲೋಡ್ ಆಗ್ತೈತೆ. ಹೋಗೋಣ, ಹತ್ತು ಲೋಡ್ ಮಾಡ್ಕೊಂಡು ಹೋಗಿ. ಇನ್ನೇನು ಇವತ್ತು ಶುಕ್ರವಾರ, ನಾಳೆ ಶನಿವಾರ, ನಾಳೆ ಖಾಲಿ ಆಗಲ್ಲ, ಹೋಗಿ ಖಾಲಿ ಮಾಡೋಕ್ಕಾಗಲ್ಲ. ಇನ್ನು ಭಾನುವಾರ ಖಾಲಿ ಆಗಲ್ಲ, ಸೋಮವಾರ ಖಾಲಿ, ಮಂಗಳವಾರ ಇಲ್ಲ ಬುಧವಾರ, ಬುಧವಾರ ಹಬ್ಬ, ಸಂಕ್ರಾಂತಿ ಹಬ್ಬ. ನೋಡೋಣ ಏನೇನಾಗುತ್ತೆ ಅನ್ನೋದು. ಸದ್ಯಕ್ಕಂತೂ ಹಬ್ಬ ಈ ಬೆಂಗಳೂರಿಗೆ ಹೋದರೆ ನಾನು ಹಬ್ಬ ಮುಗಿಯೋವರೆಗೂ ಗಾಡಿ ತೆಗಿಯಲ್ಲ. ಸ್ವಲ್ಪ ಕೆಲಸ, ಲೈನರ್ಗಳೆಲ್ಲ ಸೌದೋಗ್ಬಿಟ್ಟವೆ. ಗಾಡಿ ಬಂದಾಗಿಂದ ಲೈನರ್ಗಳೇ ಒರೆಸಿಲ್ಲ, 2 ವರ್ಷ ಆಯ್ತಾ ಬಂತು. ಈ ಟ್ರಿಪ್ ಹೋಗಿ ಲೈನರೆಲ್ಲ ಒರೆಸಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಎಲ್ಲವೇ ಎಲ್ಲ ಮುಗಿಸ್ಕೊಳ್ಳೋಣ. ಹಾಗೆ ಹಬ್ಬ ಮುಗೀತದೆ, ಹಬ್ಬ ಮುಗಿಸ್ಕೊಂಡು ಹಾಗೆ ಒಂದೇ ಸಲ ಲೋಡ್ ಮಾಡೋಣ. ಈಗ ಸದ್ಯಕ್ಕೆ ಇವ್ರು ಇನ್ನೂ ಲೋಡ್ ಮಾಡೋರು ಯಾರೂ ಬಂದಿಲ್ಲ, ಬರಲಿ, ಎಷ್ಟೊತ್ತಿಗೆ ಬರ್ತಾರೆ ನೋಡ್ಕೊಂಡು. ಚೀಟಿ ಇಸ್ಕೊಂಬರೋಕೆ ಹೋಗಿದ್ದಾನೆ, ಐಟಮ್ ಯಾವ್ಯಾವು ಅಂತೇಳಿ. ಅವ್ನು ಈಸ್ಕೊಂಬರ್ತಾನೆ, ಈಸ್ಕೊಬಂದ ಕೂಡಲೇ ಲೋಡ್ ಆಗ್ತವೆ. ನಮ್ಮ ಪ್ಲಾಟ್ಫಾರ್ಮ್ ನೋಡಿ ಹೆಂಗಾಗ್ಬಿಟ್ಟವೆ, ಗೋಲಿ ತಿನ್ಕೊಬಂದಲ್ಲ ಅದ್ರದ್ದೆಲ್ಲ. ಹಾಂ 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 ಓಕೆ, ಸದ್ಯಕ್ಕೆ ಲೋಡ್ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ಎಷ್ಟೊತ್ತಿಗೆ ಲೋಡ್ ಆದರೂ ಇವ್ನು ಬಿಲ್ ಕೊಡೋದು ಮಾತ್ರ 12 ಗಂಟೆ ರಾತ್ರಿ, ಅದೊಂದೇ ಬೇಜಾರು. 6 ಗಂಟೆ ಲೋಡ್ ಆಗಲಿ 12 ಗಂಟೆ ಬಿಲ್ ಕೊಡ್ತಾನೆ, 10 ಗಂಟೆ ಲೋಡ್ ಆಗಲಿ 12 ಗಂಟೆ ಬಿಲ್ ಕೊಡ್ತಾನೆ. ಇವತ್ತು ಎಷ್ಟೊತ್ತಿಗೆ ಕೊಡ್ತಾನೆ ನೋಡೋಣ. ಸ್ನೇಹಿತರೆ, ಈ ಟ್ರಿಪ್ಪು ಡೀಸೆಲ್ ಎಷ್ಟು ಹಿಡಿದಿದೆ ಅಂತ 14,280 ರೂಪಾಯಿ, 161. ಈ ಟ್ರಿಪ್ಪು ಮೈಲೇಜ್ ಬಂದಿದೆ 14,000, ಅಂದರೆ 280 ರೂಪಾಯಿ ಜಾಸ್ತಿ. ಅದೆಲ್ಲ ಓಕೆ. 14,280 ಅಂದರೆ ಓಕೆ, ಏನು ಸಮಸ್ಯೆ ಇಲ್ಲ. ಡೀಸೆಲ್ ಹಾಕಿದ್ದಾಯಿತು. ಪೆಟ್ರೋಲ್ ಬಂಕ್ ಇದು ಒಂದು ಫೋಟೋ.
ಒಂದು ಫೋಟ ಹೋಗೋಣ. ನನ್ನ ಲೆಕ್ಕ ಫಸ್ಟ್ ಗಾಡಿಯಾಗ ಹತ್ತಾನೆ ರೀ. ಇದೇ ಮುಂಚೆ 15.5ವರೆಗೂ ಹಿಡಿಯೋದು, ಈಗ 14,280 ಹಿಡಿದಿದೆ. ಒಂದು 14ರ ಒಳಗೆ ಹಿಡಿಬೇಕು ಲೆಕ್ಕದಲ್ಲಿ. ಪರವಾಗಿಲ್ಲ, ಇಷ್ಟು ಹಿಡಿದ್ರು ಏನು ಲಾಸ್ ಏನಾಗಲ್ಲ. 2.3 ಬಂದಿದೆ ಮೈಲೇಜು. ಇವೇನು ಲಾಸ್ ಕಾಣಲ್ಲ. ಮೀಟ್ರ್ ಜೀರೋ ಮಾಡಿಬಿಡೋಣ. ನೋಡಿ, ಇಷ್ಟು ಓಡಿದ ಕಿಲೋಮೀಟ್ರ್ 377. 2.2 ಅಲ್ಲ, 2.3ನೇ ಬಂದಿರೋದು. ಅಂದರೆ ಮೀಟ್ರ್ ಜಂಪ್ ಆಗೈತೆ. ಇವಾಗ 2.3 ಬಂದಿದೆ. 0 0 0 0. ಈಗ ಲೋಡಿಂಗ್ ಪಾಯಿಂಟಿಂದ ಬಂದಿರೋದು 19 ಕಿಲೋಮೀಟ್ರು, 1.1. ಓಹೋ ಹೋ. ಬರ್ರಿ, ಇವಾಗ ಇಲ್ಲಿಂದ ರೈಟ್ ಅನ್ನೋಣ. ಪೆಟ್ರೋಲ್ ಬಂಕಲ್ಲಿ ಮುಂದೆ ಬಂದು ಕೊಕ್ಕೊಳೆ ಮಾತ್ರ ಡೀಸೆಲೆಲ್ಲ ಹಾಕೊಂಡು ಬಿಟ್ಟಿದ್ದೀನಿ. ಟೈಮ್ ಆಗಲೇ 10:30 ಆಯಿತು. ಹೆಂಗೋ ಇವತ್ತು ಒಂದು ಲೆಕ್ಕದಲ್ಲಿ 9:30ಗೆಲ್ಲ ಬಿಲ್ ಕೊಟ್ಬಿಟ್ಟ. ಅಲ್ಲಿಂದ ಮುಂದೆ ಬಂದು ನೀರೆಲ್ಲ ಹಿಡ್ಕೊಂಡು ಡೀಸೆಲೆಲ್ಲ ಹಾಕ್ಕೊಂಡು ಡೀಸೆಲೆಲ್ಲ ಫುಲ್ ಮಾಡಿಸ್ಕೊಂಡು ಹೋಯ್ತಾ ಇದ್ದೀನಿ. ಉಡುಪಿ, ಗೋಕರ್ಣ, ಕಾರವಾರ, ಅಲ್ಲೆಲ್ಲೆಲ್ಲೆಲ್ಲಿ ಹೋಗೋಣ, ಆರಾಮಾಗಿ ಹೋಗೋಣ. ಹೆಂಗೂ 3 ದಿನ ಟೈಮ್ ಇದೆ, ಸೋಮವಾರನೇ ಖಾಲಿ. ಭಾನುವಾರ ಆಗುತ್ತೆ ಕೆಲವು ಟೈಮು, ಗಾಡಿಗಳು ಜಾಸ್ತಿ ಇದ್ದರೆ ಖಾಲಿ ಮಾಡ್ತಾನೆ, ಒಂದು ಎರಡು ಗಾಡಿ ಇದ್ದರೆ ಖಾಲಿ ಮಾಡಲ್ಲ. ಅದು ಹೆಂಗೆ ಅನ್ನೋದು ಏನಂತ ಅನ್ನೋದು ನಾಳೆ ಫೋನ್ ಮಾಡಿದಾಗ ಗೊತ್ತಾಗುತ್ತೆ. ನೋಡೋಣ, ಮುಂದೆ ಹೋಯ್ತಾ ಹೋಯ್ತಾ ಅದು ಹೆಂಗೆ ಏನಂತ ಮುಂದೆ ಅಪ್ಡೇಟ್ ಕೊಡ್ತೀನಿ. ಈಗ ಸದ್ಯಕ್ಕೆ 3 ದಿನ ನಂತರ ಗಾಡಿ ಓಡ್ಸೋಕ್ಕೆ ಶುರು ಮಾಡಿದ್ದೀನಿ. 3 ದಿನ ಫುಲ್ಲು ರೆಸ್ಟು, 4ನೇ ದಿನಕ್ಕೆ ಶುರು ಮಾಡಿರೋದು ರನ್ನಿಂಗು. ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಇಲ್ಲ. ಶುಭೋದಯ ಸ್ನೇಹಿತರೆ, ಯಲ್ಲಾಪುರ ಎಲ್ಲ ಬಿಟ್ಟು ಮುಂದೆ ಬಂದು ಮಲಗಿದ್ದೆ. ಒಳ್ಳೆ ನಿದ್ದೆ, 3 ಗಂಟೆ ಬಂದು ಮಲಗಿದ್ದೆ. ಈಗ 7 ಗಂಟೆ ಟೈಮ್ ಎಚ್ಚರ ಆಯಿತು, ಎದ್ದಿದ್ದೀನಿ. ಎದ್ದು ಟೀ ಕುಡ್ದಿದ್ದಾಯ್ತು, ಇವಾಗ ಹೊರಡಬೇಕು. ಟಯರೆಲ್ಲ ಚೆಕ್ ಮಾಡೋಣ. ಫಸ್ಟ್ ಬೆಳಗ್ಗೆ ಎದ್ದಿದ್ದ ಕೂಡಲೇ ಗಾಡಿ ಟಯರ್ಗಳೆಲ್ಲ ಚೆಕ್ ಮಾಡಬೇಕು. ಎಲ್ಲ ಓಕೆ. ನೋಡಿ, ಅದು ಬೆಳಗಾಂ ರೂಟು. ಲೆಫ್ಟ್ಗೆ ಹೋದರೆ, ಸೀದಾ ಹೋದರೆ ನಮ್ಮ ಹುಬ್ಳಿ ಧಾರವಾಡ ರೋಡು. ಟೈರೆಲ್ಲ ಹೊಕ್ಕಿ ಹೊಕ್ಕಿ.
ಒಳ್ಳೆ ನಿದ್ದೆ ಬಂದ್ಬಿಡುತ್ತೆ ಇಲ್ಲಿ ಬಂದ ರಾತ್ರಿ. ಇಲ್ಲಿ ಟೀ ಕುಡ್ದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋಣ. ಸಿಕ್ಕಾಪಟ್ಟೆ ಚಳಿ. 3 ಗಂಟೆ ಕರೆಕ್ಟಾಗಿ ಬಂದೆ. ನಿದ್ದೆ ಸಿಕ್ಕಾಪಟ್ಟೆ ಎಳೀತಿತ್ತು, ಮಲಿಕಂಡೆ. ಇವಾಗ 7:15. ಹೊರಡೋಣ ಇವಾಗ. ಬೆಳಕರಿತು ಆರಾಮಾಗಿ. ಇವತ್ತು ಶನಿವಾರ. ಬರ್ರಿ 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 ಬರ್ರಿ, ಬರೋರೆಲ್ಲ ಬರ್ರಿ. ಆಪೋಸಿಟ್ ಸುಮಾರು ಗಾಡಿಗಳು ಬರ್ತಿದ್ದಾವೆ. ಬಸವೇಶ್ವರ ನಮ್ಮ ಗಾಡಿ ನೇಮ್ ಬೋರ್ಡ್. ಅಣ್ಣಯ್ಯ, ನಾನು ಗಾಡಿ ಮೂವ್ ಮಾಡ್ತಾ ಇದ್ದೀನಿ ಅಣ್ಣಯ್ಯ, ನೀನು ಹಿಂಗೆ ಬಂದು ನಿಲ್ಲಿಸ್ಬಿಟ್ರೆ. ಇವನು ಅವ್ನು ಬರ್ತಾ ಇದ್ದಾನಂತ ಗಾಡಿ ಮೂವ್ ಮಾಡ್ರೆ ತಗೊಬಂದು ನನ್ನ ಗಾಡಿ ಮುಂದೆ ನಿಲ್ಲಿಸ್ತಾರೆ. ಹೆಂಗಿರ್ಬೇಕು ನೋಡಿ ಆಟ. ಇದು ಬೆಳಗಾಂ ಹೋಗೋ ರೋಡು, ಸೀದಾ ಹೈವೇ. ಅಲ್ಲಿಂದ ಮುಂದೆ ಬಂದೆ, ಕಿರುವತ್ತಿ ಊರಾಗಿದ್ದೀನಿ. ಇಲ್ಲಿ ನಮ್ಮ ಒಬ್ಬರು ಕಿರುವತ್ತಿಯಾಗ ಮುಂದೆ ಎಲ್ಲ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ ಇಲ್ಲಿ. ಇದು ಅವ್ರ ಊರು. ಇಲ್ಲಿ ನಮ್ಮ ಕೆನರಾ ಬ್ಯಾಂಕ್ ಬೇರೆ ಇದೆ. ಚಳಿ ಹೆಂಗೈತಂದ್ರೆ ಅಲ್ಲಿ ಐಸ್ ಗಾಳಿ ಬಂದಂಗೆ ಹೊಡಿತಾ ಐತೆ. ಎಕ್ಸ್ಲೇಟರ್ ಮೇಲೆ ಕಾಲಿಕ್ಕಾಗ್ತಿಲ್ಲ, ಕ್ಲಚ್ ಮೇಲೆ ಕಾಲಿಕ್ಕಾಗ್ತಿಲ್ಲ. ತಣ್ಣಗೆ ಐಸ್ ಗಾಳಿ ಹೊಡೆದಂಗೆ ಹೊಡಿತೈತೆ. ಟೈಮ್ ಆಲೇ 8 ಗಂಟೆ. 8 ಗಂಟೆ ಆದರೂ ಆ ಥರ ಗಾಳಿ ಹೊಡಿತೈತೆ. ಕಾಲಂತೂ ಒಳ್ಳೆ ಎಪ್ಪು ಕಡ್ದಂಗೆ ಆಗ್ಬಿಡೈತೆ ಚಳಿಗೆ. ನಾವು ಚಪ್ಪಲಿ ಹಾಕೊಂಡು ಬೇರೆ ಗಾಡಿ ಓಡಿಸಲ್ಲ, ಬರೀ ಕಾಲಲ್ಲಿ ಗಾಡಿ ಓಡಿಸೋದು. ಹಂಗಾಗಿ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗ್ತೈತೆ ಅದು. ಕಿರುವತ್ತಿ ಕಿರುವತ್ತಿ ವ್ಯೂ ನೋಡಿ, ಬೆಳಗಿನ ವ್ಯೂಗಳು. ನಮ್ಮ ಸೂರ್ಯದೇವ ಬೇರೆ ಬರ್ತಾ ಇದ್ದಾರೆ. ಅವ್ರು ಬಂದರೆ ಚಳಿ ಎಲ್ಲ ಹೋಗ್ಬಿಡ್ತವೆ. ಸ್ವಲ್ಪ ಬೇಗ ಬಾರಪ್ಪ ಸೂರ್ಯದೇವ. ಚಳಿಗೆ ಅರ್ಧ ಇದು. ಯಲ್ಲಾಪುರ ಪೊಲೀಸ್ ಠಾಣೆ, ಪೊಲೀಸ್ ಆಯುಕ್ತ ಸಹಾಯ ಕೇಂದ್ರ ಕಿರುವತ್ತಿ. ಓಹೋ. ಶಬರಿಮಲೆ ಸೀಸನ್ ಇರೋದ್ರಿಂದ ಎಲ್ಲ ಶಬರಿಮಲೆ ಹೊಸಿ ಗಾಡಿ ಹೋಗ್ತಿದಾವ. ಹೊಸಿ ಗಾಡಿ ರಾತ್ರಿ ಯಲ್ಲಾಪುರ ಘಾಟಲ್ಲಿ ನೋಡ್ಬೇಕಾಯ್ತು. ನೋಡಿ, ಇದೊಂದು ಶಬರಿಮಲೆಗೆ ಹೋಗೋ ಗಾಡಿ, ಅಲ್ಲೊಂದೈತೆ. ಹಾಂ, ಬಾರಣ. ಅಲ್ಲಿಂದ ಲೈಟ್ ಹಾಕ ಬಂದ್ಬಿಟ್ಟ ಬಸ್ಸು. ಬಾ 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 ಬಾ, ನಿಂತ್ಕೊಂಡಿದ್ದೀನಿ ಬಾ, ತಲೆ ಕೆಡ್ಸ್ಕೊಂಬೇಡ ಬಾ.
ಇದು ಶಬರಿಮಲೆಗೆ. ಈ ಬಸ್ಸು ಶಬರಿಮಲೆಗೆ ಇರ್ಬೇಕನಪ್ಪ, KSRTC ನೋಡಿ ಇದು. ಹಾಂ, ಶಬರಿಮಲೆಗೆ ಇದನ್ನು KSRTC ನೋಡಿ. ಈ ಕಾರು ಶಬರಿಮಲೆಗೆ ಅಲ್ಲ, KSRTC bus ಶಬರಿಮಲೆಗೆ ಮಾಡ್ಕೊಂಡು ಹೋಗ್ತಾವ್ರಲ್ಲಪ್ಪ. ಊರಲ್ಲಿ ತುಂಬ ಒಂದು ಗ್ಯಾಂಗ್ ಇರ್ತಾವಲ್ಲ, ದೊಡ್ಡ ದೊಡ್ಡ ಗ್ಯಾಂಗು ಎಲ್ಲ ಒಟ್ಟಿಗೆ 30-40 ಜನ ಇರೋರು KSRTC bus ಮಾಡ್ಕೊಂಡು ಹೋಗ್ತಾವ್ರೆ. ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಅವೆಲ್ಲ ಕಿರುವತ್ತಿ ಫಾರೆಸ್ಟ್ ಆಫೀಸ್ಗಳು ಕಿರುವತ್ತಿಲಿ. ಹೋಗೋಣ ಮುಂದೆ, ಎಲ್ಲಾರು ಹೋಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋದು. ನೋಡಿ, ಇಲ್ಲೊಂದು ಕಾರ್ ಬರ್ತೈತೆ ಶಬರಿಮಲೆಗೆ, ರಿಟ್ಜು ರಿಟ್ಜು. ತುಂಬ ಗಾಡಿ ರಾತ್ರಿ ಯಲ್ಲಾಪುರ ಘಾಟಲ್ಲಂತೂ ನೋಡ್ಬೇಕಾಯ್ತು, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಬಂದಂಗೆ ಬರೋದು. ರಾತ್ರೆಲ್ಲ ಬೇಜಾನದು. ಇವತ್ತು ಎಷ್ಟು ತಾರೀಕು? ಇವತ್ತು 10, ಇನ್ನು 14 ದಿವಸ ಐತೆ, ಸಾರಿ 4 ದಿನ ಐತೆ ಮಕರ ಸಂಕ್ರಾಂತಿ ಮತ್ತು ಶಬರಿಮಲೆ ಜ್ಯೋತಿ. 10ನೇ ತಾರೀಕು ಇವತ್ತು, 10ನೇ ತಾರೀಕು ಬಂದೇ ಬಿಡ್ತು. ಏನು ದಿನ ಹೋಗೋದೇ ಗೊತ್ತಾಗಲ್ಲ ಅಂತವೆ, ಟ್ರಿಪ್ಪು ಮಾತ್ರ ಆಗಲ್ಲ ಅಂತವೆ. 4 ದಿನ ಆಲ್ಟ್ ಆಗಲಿಲ್ಲ ಅಂದರೆ ಟ್ರಿಪ್ ಆಗಿರೋವು, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಂಗೆ ಆಗ್ಬಿಡ್ತವೆ. ತುಮಕೂರು ಹತ್ರ ಹತ್ರ ಬಂದೆ, ಮಳೆ ಬಂದ್ಬಿಡ್ತು, ನೋಡ್ತಿರ್ಬೋದು. ಟಾರ್ಪಲ್ ನೆನೆಯಂಗಿಲ್ಲ, ನೆಂದ್ರೆ ಖಾಲಿ ಮಾಡಲ್ಲ. ಕಷ್ಟ ಬಿದ್ದು ಎರಡೆರಡು ತಾರ್ಪಲ್ ಹಾಕಿದ್ದೀನಿ, ಒಂದು ತಾರ್ಪಲಲ್ಲಿ ನಡೆಯಲ್ಲ, ಸುಸ್ತಾಗೋಯ್ತು. ಮಳೆ ಸಡನ್ನಾಗಿ ಜೋರಾಗಿ ಬಂದ್ಬಿಡ್ತು ಮಳೆ. ಇದ್ರ ಮೇಲೆ ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಪ್ರಯತ್ನ ನಾವು ಮಾಡಿದ್ವಿ. ಇವಾಗ ಇಲ್ಲಿಂದ ಒಳಗೆ ಹೋಗೋಣ. ಮಳೆ ಹೋಯ್, ಸಮಾಧಾನ ಸಮಾಧಾನ, ಮಳೆಯಲ್ಲಿ ನೆನೆಯೋದು ಬೇಡ. ಇನ್ನೊಂದು ಸ್ವಲ್ಪ ನೋಡಿ, ಒಳಗಡೆ ಕಪ್ಪು ಪ್ಲಾಸ್ಟಿಕ್ ಹಾಕಿ ಅದ್ರ ಮೇಲೆ ಇದನ್ನ ಹಾಕಿರೋದು. ಅಪ್ಪ ದೇವ್ರೆ, ಇದ್ದಕ್ಕಿದ್ದಂಗೆ ಯಾಕೆ ಈ ಥರ ಮಳೆ? ಮಳೆ ರಾಯ ಯಾಕಪ್ಪ ಹಿಂಗೆ ನಮ್ಮ ಮೇಲೆ? ಎರಡೆರಡು ತಾರ್ಪಲ್ ಮಡಚಿ ಹಾಕ್ಬೇಕಂದ್ರೆ ಭಾರಿ ಕಷ್ಟ. ಹಾಂ, ಯಾಕೆ ಈ ಥರ ಮಾಡ್ತೀಯ? ಹೇಯ್, ಅಲ್ಲಿ ಹೇಳಿದ್ರೆ ಈ ಕಡೆ ಬರ್ತೀಯ, ಈ ಕಡೆ ಹೇಳಿದ್ರೆ ಆ ಕಡೆ ಬರ್ತೀಯ. ಮಳೆ ಜೋರಾಯಿತು, ಒಳಗೆ ಹೋಗೋಣ. ಪೂರ್ತಿ ಹಿಂದೋಗ್ಬಿಡಿದೆ ಮಳೆಲಿ. ಸದ್ಯಕ್ಕೆ ಇವಾಗ ಒಳಗೆ ಹೋಗೋಣ ಬರ್ರಿ, ಒಳಗೆ ಹೋಗಿ ತಲೆ ಒರೆಸ್ಕೊಳ್ಳೋಣ.
ಸ್ನೇಹಿತರೆ, ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ಇದ್ದೀನಿ. ಟೈಮ್ ಬಂದ್ಬಿಟ್ಟು 1 ಗಂಟೆ ನೋಡ್ತಿರ್ಬೋದು. ಮನೆಗೆ ಹೋಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದು ಹೋಗ್ತಾಯಿದ್ದೀನಿ. ಲಾಸ್ಟ್ ಟೈಮು ಈ ಕಡೆ ಹೋಗಿದ್ದೆ ನಾನು, ರಾಜ್ಕುಮಾರ್ ಸಮಾಧಿ ರೋಡು, ಎಂಟಿಪೇಟೆಗೆ. ಇದು ಪೂರ್ತಿ ಸಿಟಿ ಒಳಗೆ ಹೋಗ್ಬಿಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಅತ್ತಿಬೆಲೆ ಹೋಗ್ಬೇಕು. ಎಂಟಿಪೇಟೆ ಆದರೆ ಆ ಕಡೆ ಹೋಗ್ಬೋದಿತ್ತು. ಇದು ಅತ್ತಿಬೆಲೆ ಆಗಿರೋದ್ರಿಂದ ಪೂರ್ತಿ ಸಿಟಿ ಒಳಗೆ ಹೋಗೋಣ, ಟೈಮ್ 1 ಗಂಟೆ ಅಲ್ವಾ ಅಂತೇಳಿ ಸಿಟಿ ಒಳಗೆ ಹೋಗ್ತಾಯಿದ್ದೀನಿ. ಹೆಂಗಂಗೆ ಹೋಗ್ತೀನಿ ಅನ್ನೋದು ಮುಂದೆ ತೋರಿಸ್ತೀನಿ. ಫುಲ್ ವೀಡಿಯೋ ನೋಡಿ ನೋಡೋಣ. ಆಮೇಲೆ ಇಷ್ಟು ಆ ಕಡೆ ಹೋಗ್ತಿದ್ದೆ, ಇದು KR Puram, Hebbal ಎಲ್ಲ ಹೋಗ್ಬೇಕಂದ್ರೆ ಆ ರೋಡಲ್ಲಿ ಹೋಗ್ತಿದ್ದೆ. ಇದು ಪೂರ್ತಿ ಸಿಟಿ ಒಳಗೆ ಹೋಗೋದು. ಈ ರೋಡೊಳಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು. ಅಂದರೆ ಈ ಗಾಡಿ ಒಳಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಬೇರೆ ಎಲ್ಲ ತುಂಬಾ ತುಂಬ ಕಾಲದಿಂದನೂ ಓಡಾಡ್ಬಿಟ್ಟಿದ್ದೀವಿ, ಹಂಗಾಗಿನೇ ಹೋಗ್ತಾ ಇರೋದು. ಸುಮ್ಮನೆ ಅಲ್ಲಿ ಟೋಲ್ ಕಟ್ಕೊಂಡು ಯಾರು ಹೋಗೋದು, ಫುಲ್ ಸಿಟಿ ಒಳಗೆ ಹೋಗೋಣ. ಮೆಜೆಸ್ಟಿಕ್ ವಯ್ಯನೇ ಹೋಗೋದು, ಮೆಜೆಸ್ಟಿಕ್ ಹೋಗೇ ಹೋಗೋದು. ತೋರಿಸ್ತೀನಿ ಬರ್ರಿ. ಈಗ ಇಲ್ಲಿಂದ ಗೊರಗುಂಟೆಪಾಳ್ಯ ಸೀದಾ ಬಿಟ್ಟಿದ್ದೀವಿ. ಮುಂದೆ ಮುಂದೆ ಹಾಗೆ ತೋರಿಸ್ತಾ ಹೋಗ್ತೀನಿ.